ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ YUVARAJGOWDAMIRJI ಮಾತಾಡ್ತಾ ಇರೋದು. ಇವತ್ತು ಈ ನಮ್ಮ ಕರ್ನಾಟಕದ ಸರ್ಕಾರದಲ್ಲಿರ್ತಕ್ಕಂಥ Congress ಸರ್ಕಾರ ರಮ್ಯಾ ಅವರಿಗೆ ಕೆಟ್ಟ ಕಮೆಂಟ್ ಬಂದಾಗ ಅದನ್ನೇನು ದೊಡ್ಡ ಮಟ್ಟಕ್ಕೆ ತಗೊಂಡು ಹೋಗಿದ್ದೇ ಸತ್ಯ, ಮತ್ತದನ್ನ ಬಹಳ ನೀಟಾಗಿ ಒಂದೇ ದಿನದಲ್ಲಿ ಅದನ್ನ ತನಿಖೆ ಮಾಡಿದ್ದು ಸತ್ಯ, ಅವರನ್ನ ಕರ್ಕೊಂಡು ಬಂದು ಜೈಲಲ್ಲಿ ಕುಣಿಸಿದ್ದು ಸತ್ಯ. ಕೆಟ್ಟ ಕಮೆಂಟ್ ಮಾಡಿದವ್ರನ್ನ ಒಳ್ಳೆ ಸುದ್ದಿ. ಯಾಕಂದ್ರೆ ಕೆಟ್ಟ ಕಮೆಂಟ್ ಮಾಡೋರ್ನ, ಅಶ್ಲೀಲವಾಗಿ ಮೆಸೇಜ್ಗಳನ್ನ ಮಾಡೋರ್ನ, ಅಶ್ಲೀಲವಾಗಿ ನಡ್ಕೊಳ್ಳೋರ್ನ ಆ ರೀತಿ ಮಾಡಲೇಬೇಕು. ಇವತ್ತು ಅದೇ ರೀತಿ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ರವರ ಪತ್ನಿ ವಿಜಯಲಕ್ಷ್ಮಿ ಕಂಪ್ಲೇಂಟ್ ಅನ್ನ ಕೊಟ್ಟರೂ ಕೂಡ, ಎಲ್ಲ ಮಾಡಿದ್ರು ಕೂಡ ಅದರ ಪ್ರೊಸೀಜರ್ ಆರಂಭ ಇಲ್ಲ. ಅಂದ್ರೆ ನಟಿ ರಮ್ಯಾ ಅವರಿಗೆ ಕೆಟ್ಟ ಕಮೆಂಟ್ ಬಂದಾಗ ಅವಳು ಮಹಿಳೆ, ವಿಜಯಲಕ್ಷ್ಮಿ ಅವರು ಮಹಿಳೆ ಅಲ್ವಾ? ಇದು ನೇರ ಹೊಣೆ Congress ಸರ್ಕಾರ. ಇದಕ್ಕೆ ನೇರ ಹೊಣೆ Congress ಸರ್ಕಾರ. ಯಾಕೆ ನಿಮ್ಮ ಸರ್ಕಾರದಲ್ಲಿ ಒಂದು ಹೆಣ್ಣಿಗೆ ಅನ್ಯಾಯ ಆಗಿದೆ ಅಂದ್ರೆ, ಆತಳು ಬಂದು ಕಂಪ್ಲೇಂಟ್ ಅನ್ನು ನೀಡಿದ್ದಾಳೆ ಅಂದ್ರೆ ನಿಮಗೆ ಆ ಒಂದು ತನಿಖೆ ಮಾಡಬೇಕು ಅಂತ ಅನಿಸ್ತಾ ಇಲ್ವಾ? ಅಥವಾ ತನಿಖೆ ಮಾಡಲಿಕ್ಕೆ ಪೊಲೀಸ್ ಅಧಿಕಾರಿಗಳಿಗೆ ಹೇಳಬೇಕು, ಅದನ್ನ ಕಟ್ಟುನಿಟ್ಟಾಗಿ ತನಿಖೆ ಮಾಡಿ ಅಂತ ಹೇಳಬೇಕು ಅಂತ ಅನಿಸ್ತಿಲ್ವಾ? ಅಂದ್ರೆ ನಿಮ್ಮ Congress ಸರ್ಕಾರ ಕೇವಲ ನಿಮ್ಮ Congress ಸರ್ಕಾರದ ಸಂಸದೆಯಾಗಿರಬೇಕು ಅಥವಾ ನಿಮ್ಮ Congress ಸರ್ಕಾರಕ್ಕೆ ಬೇಕಾಗಿರುವಂತ ಹೆಣ್ಣು ಮಗಳಾಗಿರ್ಬೇಕು, ಆಗ ಮಾತ್ರ ಹೆಣ್ಣು ಮಗಳು ಹೆಣ್ಣಿನ ಬೆಲೆ, ಉಳಿದಂಥವರಿಗೆ ಹೆಣ್ಣಿನ ಬೆಲೆ ಇಲ್ಲವೇ? ಎಲ್ಲಿಗೆ ಹೊರಟಿದ್ದೀರಿ ನೀವು ಈ ಸರ್ಕಾರವನ್ನು ತೆಗೆದುಕೊಂಡು? ಆ ಪ್ರತಿಯೊಬ್ಬರ ಮನೆಯ ಹೆಣ್ಣು ಮಕ್ಕಳು ನಿಮಗೆ ಓಟ್ ಹಾಕಿಲ್ವೇ? ನಿಮ್ಮನ್ನು ಓಟ್ ಹಾಕಿ ಗೆಲ್ಲಿಸ್ಕೊಂಡು ಬಂದಿಲ್ವೇ? ಇವತ್ತು ದರ್ಶನ್ ರವರ ಪತ್ನಿ ಅಂದ ತಕ್ಷಣ ಆ ಕೇಸು ಮುಚ್ಚಕ್ಕೆ ಪ್ರಯತ್ನನಾ? ನಿಮ್ಮದು Congress ಸರ್ಕಾರ ಬರೀ ದರ್ಪೇಶಿ ತಿನ್ನೋ ಸರ್ಕಾರ. ಇದನ್ನು ನಾನು ಹೇಳ್ತಿಲ್ಲ ಅಥವಾ ನೀವು ಹೇಳ್ತಿಲ್ಲ, ಯಾರು ಹೇಳ್ತಿಲ್ಲ, ಜನ ಹೇಳ್ತಿದ್ದಾರೆ. ಈಗ ಜನರನ್ನು ನೋಡಿ ನಾನು ಹೇಳಬೇಕಾಗಿದೆ ನಿಮ್ಮದು ದರ್ಬೇಶಿ ಸರ್ಕಾರ ಅಂತ. ನಾಚಿಕೆ ಆಗ್ಬೇಕಲ್ಲ ನಿಮ್ಮ Congress ಸರ್ಕಾರಕ್ಕೆ.
ಜಾಗೃತಿ ನಮ್ಮಂತವರಲ್ಲಿ ಅಷ್ಟೇ ಅಲ್ಲ, ನಿಮ್ಮಲ್ಲಿ ಜಾಗೃತಿ ಮೂಡಾಕತ್ತೈತಿ.
ಈ ರೀತಿಯಾದಂತಹ ಒಂದು ಕೆಟ್ಟ ಸ್ಥಿತಿಯನ್ನ ಇಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಉಂಟು ಮಾಡಿದರೆ ನಿಮಗೆ ನಾಚಿಕೆ ಆಗ್ಬೇಕು.
ಇದು ಅತ್ಯಂತ ಖುಷಿ ವಿಚಾರ. ಇನ್ಮ್ಯಾಗ ಯಾವುದೇ ಸ್ಟೇಜ್ ಮೇಲೆ ತಿಳ್ಕೊರಿ, ನೀವು ಅಶ್ಲೀಲ ಸಂಗೀತವನ್ನು ಹಾಡಿದ್ರೆ take it for granted, case register ಮಾಡ್ತೀವಿ.
ದರ್ಶನ್ ಪತ್ನಿ Vijayalakshmi ಕಂಪ್ಲೇಂಟ್ ಅನ್ನು ಕೊಟ್ಟ ನಂತರ ಆ ಕೇಸ್ ತನಿಖೆಯಾಗಿ ಮುಂದಕ್ಕೆ ಬಂತು.
ಇಂಥಲ್ಲೇ ಇಂತಹ ಅಶ್ಲೀಲ ಸಂಗೀತವನ್ನು ಹಾಡಿದ್ರು ಅಂತ ನಮಗೆ ಹೇಳಿ ಆಯೋಜಕರನ್ನ ಮೊದಲು ಮಾಡಿ ಹಾಡ್ದವನ ಮೇಲೆ ಆ ಬರ್ದಾನ ಹುಡುಗ ಮೊನ್ನೆ ಹೋದಲ್ಲ, ಏನಾಯ್ತಲ್ಲ ಅವನ ಹೆಸರು?
ಕೆಟ್ಟ ಕೆಟ್ಟದಾಗಿ ಮೆಸೇಜ್ ಮಾಡಿದ್ರು, ಕೆಟ್ಟ ಕೆಟ್ಟದಾಗಿ ಬೈಸಿದ್ರು, ಅಶ್ಲೀಲತೆಯನ್ನು ಬಯಸಿದ್ರು, ಯಾರ್ಯಾರ ಸಂಬಂಧಗಳನ್ನ ಹುಟ್ಟಾಕಿದ್ರು. ಆದ್ರೆ ಅದರ ಬಗ್ಗೆ ತನಿಖೆ ಮಾಡಲಿಕ್ಕೆ ಯಾರು ಪೊಲೀಸರು ಹಿಂಜರಿದ್ರು? ಯಾಕೆ? ದರ್ಶನ್ ಪತ್ನಿ ಅವರೇ ನಮ್ಮ ಕಾಂಗ್ರೆಸ್ದಲ್ಲಿ ಕೆಲಸ ಮಾಡಿಲ್ವಲ್ಲ, Congress ಸರ್ಕಾರದಲ್ಲಿ ಇಲ್ವಲ್ಲ, ಯಾಕೆ ಬಿಡು ಅಂತಾನ? ಅದೇ ಈ ನಟಿ ರಮ್ಯಾ ಅವರಿಗೆ ಕೆಟ್ಟ ಮೆಸೇಜ್ ಬಂದಾಗ 24 ಗಂಟೆಯೊಳಗಡೆ ಸರ್ಚ್ ಮಾಡಿ ಹಿಡಿದಿದ್ರಿ. ಯಾಕೆ? ನಿಮ್ಮ Congress ಪಕ್ಷದ ಸಂಸದೆ ಅಂತನ ಅಥವಾ ನಿಮ್ಮ Congress ಪಕ್ಷದ ಮಹಿಳೆ ಅಂತನ? ನಾಚಿಕೆ ಆಗಲ್ವಾ ನಿಮ್ಮ ಸರ್ಕಾರಕ್ಕೆ? ಆಗಲ್ಲೇ ನಾಚಿಕೆ ಆಗಲ್ವಾ ನಿಮ್ಮ Congress ಸರ್ಕಾರಕ್ಕೆ? ಹೊಟ್ಟೆಗೆ ಏನ್ ತಿಂತೀರಿ ಸಿದ್ದರಾಮಯ್ಯ, DK Shivakumar, ಏನ್ ತಿಂತೀರಪ್ಪ ನೀವು ಹೊಟ್ಟೆಗೆ? ಏನ್ ತಿಂತೀರೋ?
ಏನ್ ತಿಂತೀರಿ? ನಾಚಿಕೆ ಆಗಲ್ವಾ ನಿಮ್ ಜನ್ಮಕ್ಕೆ? ಹೆಣ್ಣು ಮಕ್ಕಳ ಆಯೋಗದವರು ನೀವೇನ್ ತಿಂತೀರಪ್ಪ ಹೊಟ್ಟೆಗೆ? ಹೆಣ್ಣು ಮಕ್ಕಳ ಆಯೋಗ, ಹೆಣ್ಣು ರಕ್ಷಣೆ ಅಂತ ಬಂದ್ರಲ್ಲ ರಮ್ಯಾ ಅವ್ರಿಗೆ ಇದನ್ನಾದಾಗ. ಈಗ ವಿಜಯಲಕ್ಷ್ಮಿ ಹೆಣ್ಣಲ್ವಾ? ಓಹೋ ಹೋ ಹೋ, ಸಾರಿ ಸಾರಿ ಸಾರಿ, ಅಂದ್ರೆ ದುಡ್ಡು ಕೊಟ್ಟಿಲ್ವಾ ನಿಮಗೆ? ಅಂದ್ರೆ ಹೆಣ್ಣು ಮಕ್ಕಳ ರಕ್ಷಣೆ ಮಾಡ್ಲಿಕ್ಕೆ ಹೆಣ್ಣು ಮಕ್ಕಳ ಆಯೋಗದವ್ರು ದುಡ್ಡು ಕೊಟ್ರೆ ಮಾತ್ರ ಬರೋದು. Very good, very good. ಇದು ನಮ್ಮ ನಾಡಿನಲ್ಲಿ ನಡೀತಾ ಇರುವಂತ ಕಿತಾಪತಿ. ಎಲ್ಲೋದ್ರಪ್ಪ? ಇನ್ನೊಂದಿಷ್ಟು ಕೆಲವು ಜನ ಬಂದಿದ್ರಲ್ಲ, ಹೇ ಕೆಟ್ಟ ಕಮೆಂಟ್ ಮಾಡ್ಬಿಟ್ರು ರಮ್ಯಾ ಅವ್ರಿಗೆ ಅಂತ. ಈ ವಿಜಯಲಕ್ಷ್ಮಿ ಅವ್ರಿಗೆ ಕೆಟ್ಟ ಕಮೆಂಟ್ ಮಾಡಿದ್ ಕಣ್ಣಿಗೆ ಕಾಣಿಸ್ತಿಲ್ವಾ? ಅವತ್ತು ಅವ್ರು ದುಡ್ಡು ಕೊಟ್ಟಿದ್ರು ಅನ್ಸತ್ತೆ, ಸರ್ಕಾರನೂ ಅವ್ರದೇ ಇತ್ತು, ಅವ್ರು ದುಡ್ಡು ಕೊಟ್ಟಿದ್ರು ಅನ್ಸತ್ತೆ, ಬಂದ್ರಿ ಬಾಯ್ ಬಾಯ್ ಬಡ್ಕಂಡ್ರಿ ಮಾಧ್ಯಮಗಳ ಮುಂದೆ, ಏ ರಮ್ಯಾ ಅವ್ರಿಗೆ ಮಾಡ್ಬಿಟ್ರು, ನಾವ್ ಹೆಣ್ಣು ಮಕ್ಕಳ ಆಯೋಗದವ್ರು, ನಾವ್ ಏನ್ ಕಿಸಿದ್ರಿ? ಈಗ ಏನ್ ಕಿಸಿದಿರಿ? ಬರ್ರಿ, ಏನ್ ಹಿಂಗ್ ಮಾತಾಡ್ತಾವನೆ ಅಂತಾನ? ಲೇ ಹೋಗ್ರಲ್ಲೇ ಲೋಪರ್ ಮುಂಡೆಗಳ, ಹೋಗ್ರಲ್ಲೇ ಲೋಪರ್ ನನ್ನ ಮಕ್ಕಳ, ಯಾರ್ದಾದ್ರೂ ಕಿತ್ಕೊಂಡೋಗ್ರಿ. ನಿಮ್ ಸರ್ಕಾರ ನಿಮ್ದು, ನಾಚಿಕೆ ಆಗ್ಬೇಕು ನಿಮ್ ಜನ್ಮಕ್ಕೆ. ಕಾಂಗ್ರೆಸ್ ಅಂತೆ ಕಾಂಗ್ರೆಸ್. ನಿಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ಯಾರು ಕೆಲಸ ಮಾಡೋರಿದ್ರೆ ಮಾತ್ರ ಹೆಣ್ಣು ಮಕ್ಕಳಿಗೆ ಅನ್ಯಾಯ ಆದ್ರೆ ಮಾತ್ರ ನೀವು ನ್ಯಾಯ ಕೊಡಿಸೋರು. ಏ ಸಿದ್ದರಾಮಯ್ಯ, DK Shivakumar, ಹೊಟ್ಟೆಗೆ ಅನ್ನ ತಿನ್ಬೇಡ್ರಿ ನೀವು, ಬೇರೆ ಏನಾದ್ರು ತಿನ್ರಿ. ರಾಜ್ಯದಲ್ಲಿ ಒಂದು ಹೆಣ್ಮಗಳಿಗೆ ಈ ರೀತಿ ಕೆಟ್ಟದಾಗಿ ಅನ್ಯಾಯ ಆಗಿದೆ. ಸೋಷಿಯಲ್ ಮೀಡಿಯಾದಲ್ಲಿ ಪಾಪ ಮಹಿಳೆ ವಿಜಯಲಕ್ಷ್ಮಿ ಅವರು, ದರ್ಶನ್ ಪತ್ನಿ ವಿಜಯಲಕ್ಷ್ಮಿ ಅವರು ಆ ಥರ ಹಂಚ್ಕೊಂಡ್ರು ಕೂಡ ಅದರ ಬಗ್ಗೆ ನಿಮಗೆ ಕರುಣೆ ಇಲ್ಲ. ಯಾಕೆ ತನಿಖೆ ಮಾಡಿ ಅಂತ ಹೇಳಿ ಯಾಕೆ ಅದ್ರ ಬಗ್ಗೆ ಮಾತಾಡ್ತಿಲ್ಲ? ರಮ್ಯಾ ಅವ್ರದ್ದು ಒಂದೇ ದಿನದಲ್ಲಿ ಹೆಂಗಾಯ್ತು? ರಮ್ಯಾ ಅವ್ರದ್ದು 24 ಗಂಟೆ ಒಳಗಡೆ ಇದನ್ನ ಮಾಡಿದ್ರಲ್ಲ, ತನಿಖೆ ಮಾಡ್ತಾ ಇದ್ರಲ್ಲ, ಅದ್ ಹೆಂಗಾಯ್ತು? ಇದು ಮಾತ್ರ ತನಿಖೆ ಲೇಟ್ ಆಗೋಯ್ತಾ? ಯೋ, ನಿಮ್ಮನ್ನ ಅಲ್ಲಿ ಕುಣಿಸಿರು. ನೀನು ಮುಖ್ಯಮಂತ್ರಿ ಆದ್ರೆ ಏನು ಸಿದ್ದರಾಮಯ್ಯ, ಇನ್ನೊಬ್ಬ ಯಾವ DK Shivakumar, ನೀನ್ DCM ಆದ್ರೆ ಏನಲೇ? ಏನ್ರಲೇ ನಿಮ್ಮನ್ನ ಕುಣಿಸಿದಲ್ಲಿ ಜನ, ನಿಮ್ಮನ್ನಲ್ಲಿ ಕುಣಿಸಿದ್ದು ಜನಗಳು. ಆ ಜನಗಳಿಗೆ ನಿಮ್ಗೆ ನ್ಯಾಯ ಕೊಡ್ಸಕ್ಕಾಗಲ್ಲ ಅಂದ್ರೆ ಅಲ್ಲೇ ಯಾಕೆ ಕೂತ್ಕೊಳ್ತೀರಲ್ಲೇ? ಹೋಗಿ ಎಲ್ಲಾರ ಗಟರ ದಂಡಿ ಕೂತ್ಕೊಳ್ಳೋಗ್ರಿ, ಟಾಯ್ಲೆಟ್ ಕೂತ್ಕೊಡ್ರಿ ಇಬ್ರು ಸೇರಿ ಒಟ್ಟಿಗೆ. ನಾಚಿಕೆ ಆಗ್ಬೇಕು ನಿಮ್ ಜನ್ಮಕ್ಕೆಲ್ಲ. ಏನ್ ರಾಜ್ಯದಲ್ಲಿ ನೀವು ಎಲ್ಲ ಅಧಿಕಾರ ಮಾಡ್ತೀರೋ, ಅಧಿಕಾರ ಕುರ್ಚಿಗಾಗಿ ಹೊಡೆದಾಡೋದು ಬಡದಾಡೋದು, ಇದನ್ನ ಬಿಟ್ರೆ ನಿಮ್ಗೆ ಏನೂ ಬರಲ್ಲ ನಿಮಗೆ. ಅದೇ ನಿಮ್ಮನೆ ಹೆಣ್ಮಕ್ಳಿಗಾಗಿದ್ರೆ ಎಷ್ಟೊಟ್ಟು ಬಿಟ್ಟಿರೋರಾ? ತನಿಖೆ ಮಾಡ್ತಿದ್ರ ಇಲ್ವಾ?
ತನಿಖೆ ಮಾಡ್ತಿದ್ರಿ ತಾನೇ? ತನಿಖೆ ಮಾಡಿಸಿ ಹುಡಿಸಿ ಇನ್ಕ ಮುಗಿಸ್ಬಿಟ್ಟಿರೋರು, ಅದನ್ನು ಮಾಡಿರೋರು ನೀವು ನಿಮ್ಮನೆ ಹೆಣ್ಮಕ್ಳಿಗಾಗಿದ್ರೆ. ಅದೇನ್ ಬಿಡು, ದರ್ಶನ್ ರವ್ರ ಪತ್ನಿ ತಾನೇ, ಏನ್ ಚೆಕ್ ಮಾಡಿದ್ರೆ ಏನು, ತಂದು ಜೈಲಿಗೆ ಹಾಕಿದ್ರೆ ಏನು, ಬಿಟ್ರೆ ಏನು? ಈ ಕೀಳಿರ್ವೇನಾ? ಮುಂದೆ ಕಾಂಗ್ರೆಸ್ ಸರ್ಕಾರಕ್ಕೆ ನಿಮಗೆ ದರ್ಶನ್ ರವ್ರ ಅಭಿಮಾನಿಗಳು ಹತ್ತಲ್ವಾ? ಅವ್ರ ಮನಸ್ಸು ಮಾಡಿದ್ರೆ ರಾಜ್ಯದಲ್ಲಿ ಏನ್ ಬೇಕಾದ್ರೂ ಅಲ್ಲೋಲ ಕಲ್ಲೋಲ ಆಗತ್ತೆ. ಅವಾಗ ಗೊತ್ತಾಗತ್ತೆ ನಿಮ್ಗೆಲ್ಲ, ಈಗಲ್ಲ. ಏನ್ ಹೇಳಿ, ಅವಾಗ ಗೊತ್ತಾಗತ್ತೆ ನಿಮ್ಗೆಲ್ಲ. ಮಾನಗಿಡಿಗಳ ಸರ್ಕಾರ ಅಂತೆ, ಇವ್ರ ಮುಖಕ್ಕೆ ಮುಖ್ಯಮಂತ್ರಿ ಅಂತೆ, ಇವ್ರ ಮುಖಕ್ಕೆ DCM ಅಂತೆ. ಮತ್ತು ಅವ್ರ ಹೆಣ್ಣು ಮಕ್ಕಳ ಆಯೋಗದವ್ರು ನೋಡಿ, ಅವ್ರಿಗೆ ದುಡ್ಡು ಕೊಡಲ್ಲ ಪಾಪ. ವಿಜಯಲಕ್ಷ್ಮಿ ಅವ್ರು ಯಾಕೆ ದುಡ್ಡು ಕೊಡಬೇಕು? ಇವ್ರು ಹೆಣ್ಮಕ್ಳ ಆಯೋಗ ರಕ್ಷಣೆ ಆಯೋಗ ಅನ್ಕೊಂಡು ಇವರು ಅದನ್ನ ಮಾಡೋದು, ಯಾರಿಗೋ ಅವ್ರು ದುಡ್ಡು ಕೊಡೋಣ ಹೋರಾಟಕ್ಕೆ ಬರೋದು, ದುಡ್ಡು ಕೊಡ್ಲಿಲ್ಲ ಅಂದ್ರೆ ಇಲ್ಲ. ಇವ್ರು ಹೆಣ್ಣು ಮಕ್ಕಳು ಆಯೋಗದ ಹೋರಾಟಗಾರರು. ಉದ್ಧಾರ ಆಯಿತು ಸಮಾಜ. Thank you.